ಹೈ ಎಲ್ಲರೂ ಕೂಡ ಇವತ್ತು ಹ್ಯಾಪಿ ಮಾರ್ನಿಂಗು. ಯಾಕಂದ್ರೆ ಲೈ ಜೀವನದಲ್ಲಿ ಏನು ಸಾಧನೆ ಮಾಡ್ದಂಗೆ ಹೊಡಿತೆ RCB ಫ್ಯಾನ್ಸ್ಗಿಂತ ಮಾತ್ರ ಎಲ್ರಿಗೂ ಕೂಡ, ಇವನ್ ನನಗೂ ಕೂಡ. ಆದರೆ ಒಂದೂವರೆ ಗುರು ಮಲಿಕೊಂಡಾಗ ಮ್ಯಾಚ್ ಕಪ್ ಎತ್ತಿ ವಿರಾಟ್ ಕೊಹ್ಲಿ ಕೈ ಕೊಡೋವರೆಗೂ ಮಲಗಿಲ್ಲ ಗುರು. ಪ್ರತಿಯೊಬ್ಬ ಕೂಡ ಫ್ಯಾನ್ಸ್ ಮಲಗಿರಲ್ಲ. ಅಂದರೆ ಸೆಲೆಬ್ರೇಷನ್ ಕಪ್ ಒಂಥರ ಭಯಂಕರವಾಗಿರುತ್ತೆ RCB ಫ್ಯಾನ್ಸ್ಗಳದ್ದು. ಅದರಲ್ಲೂ ಕೂಡ ಹೇಟರ್ಸ್ಗಳು ಎಲ್ಲಪ್ಪ ಇದ್ದೀರಾ, ಹುಡುಕ್ಬೇಕು ನಿಮ್ಮ ಇವಾಗ ಬೂತ್ಗಳು ಯಾಕೆ ಹುಡುಕ್ಬೇಕು ಎಲ್ಲರನ್ನೂ. ಗೆಲ್ಲುತ್ತೆ ಅಂತ ಕನಸಲ್ಲೂ ಕೂಡ ಅನ್ಕೊಂಡಿಲ್ಲ ಅನ್ಸುತ್ತೆ ಮೇ ಬಿ RCB. ಯಾಕೆಂದರೆ ಮುಂಬೈ ಮೇಲೆ ಅಂತೆ bowling world class best bowling yorker king ಯಾರು ಬುಮ್ರಾ, ಆರು ವಿರುದ್ಧನೇ ಪಂಜಾಬ್ ಅವ್ರು ಹೊಡೆದ್ರು ಮ್ಯಾಚ ಗೆದ್ರು. ಅದು ಇನ್ನೂರು ಇನ್ನೂರು ಮೂರನ್ನು ಗೆದ್ರು. ಸೊ ಇದು ನೂರ ತೊಂಬತ್ತಲ್ವ ಹೊಡಿತಾರೆ ಅಂತ ಅಂದ್ಕೊಂಡಿರೋ ತುಂಬ ಜನ ಅಂದ್ಕೊಂಡು ಗೆಲ್ಲುತ್ತೆ ಅಂತ ಕೈಗೆ ಕೂತಿರು. ಸೊ ಅವ್ರಿಗೆಲ್ಲ ಅಷ್ಟೇ ನನ್ನ ಮಗಂದು. ಆದರೂ ಮ್ಯಾಚ್ ಮಾತ್ರ ಅಲ್ಟಿ ಅಜ್ಜಿ, ಏನು ಹೇಳೋದ ಮ್ಯಾಚ್ ಬಗ್ಗೆ. ಆಹಾ ಕ್ರೇಜು ನೋಡ್ತಿದ್ರೆ ಮಾತ್ರ ಬಾಲ್ ಟು ಬಾಲು ಹಂಗೇನೆ ಜೀವ ದಗ್ ದಗ್ ಅನ್ನೋದು ಒಂದ್ಸಲ ಒಂದೊಂದ್ಸಲ ಹೋಪು, ಏ ಗೆದ್ಬಿಡುತ್ತೆ ಮ್ಯಾಚ್, ಗೆಲ್ಲ ಗೆಲ್ಲುತ್ತೆ ಅನ್ನೋದು ಹೋಪು. ಇನ್ನೊಂದ್ಸಲ ಎಲ್ಲಿ ವಿನ್ ಆಗ್ಬಿಡು, ಸಸಾ ಸಿಂಗ್ ಸಸಕ್ ಸಿಂಗ್ ಬೇರೆ ಇದ್ದ, ಎಲ್ಲಿ ಹೊಡೆದಾಬಿಡ್ತಾನೆ ಅಂತ. ಲಾಸ್ಟ್ ಓವರ್ ಯಾವಾಗ ಒಂದು ಓವರ್ಗೆ ಇಪ್ಪತ್ತೊಂಬತ್ತು ರನ್ ಬೇಕಿದ್ದು ಎರಡು ಬಾಲ್ ಡಾಟ್ ಆಯಿತು, ಮ್ಯಾಚ್ ನಮ್ಮದೇ ಅಂತ ಗೊತ್ತಾಗೋಯ್ತು. ಆಗ್ಲೇ ಕಿಂಗು ಪಾಪ ತುಂಬ ಎಮೋಷನಲ್ ಆಗಿ ಕಣ್ಣೀರು ಹಾಕ್ಬಿಟ್ರು. ಯಾಕೆಂದರೆ ಹದಿನೆಂಟು ವರ್ಷ ಹಾಕೊಂಡ್ರಿ ಕಾದಿರೋದು ಈ ವಿನ್ನಿಂಗ್ ಮೂಮೆಂಟ್ ನೋಡೋಕ್ಕೆ. ಹದಿನೆಂಟು ವರ್ಷ ಪ್ರತಿಯೊಬ್ಬ ಕೂಡ ಕಾಯ್ದಿದ್ದಾರೆ. ನಮಗೆ ಆವಾಗ I P L start ಆಗೋದ ಸ್ಟಾರ್ಟ್ ಆದಾಗ ಏನಂತ ಗೊತ್ತಿರಲಿಲ್ಲ ಅದು. ಬಟ್ ಬರ್ತಾ ಬರ್ತಾ ಅದ್ರ ಮೇಲೆ ಅಟ್ಯಾಚ್ಮೆಂಟ್ ಆಗಿದ್ದು ನಮ್ಮನೇಲೊಂದು ಏನೋ ಸಂಭ್ರಮ ಮಾಡ್ದಂಗೆ. ಬಟ್ ಇವತ್ತು ಅದು ಕನಸು ಈಡೇರಿದೆ. RCB fans ಫ್ಯಾನ್ಸ್ಗಳ ಮಖ ನೋಡೋಕ್ಕಾಗಲ್ಲ ಇವತ್ತು ಮಾತ್ರ, ಎಲ್ಲರೂ ದಿಲ್ ಖುಷ್. ಅದೇ ಹೇಟರ್ಸ್ಗಳು ಎಲ್ಲರೂ ಅವಸ್ಕೊಂಡಿರ್ಬೇಕು, ನೋಡ್ಕೊಂಡ್ರೆ ನೋಡ್ಬೇಕು ಇವಾಗ ಅಲ್ಲಲ್ಲಿ ಇಲ್ಲಿ ಇಲ್ಲೇ ಇರ್ತಾರೆ ಅಂತ. ನಕ್ಕನ್ ಎಲ್ರಿಗೂ ಸ್ವೀಟ್ ಕೊಡಬೇಕು ಇವತ್ತು. ಯಾರ್ಯಾರು RCB ಹೇಟ್ ಮಾಡ್ತಾರೋ ಅವರೆಲ್ಲರಿಗೂ ಸ್ವೀಟ್ ಕೊಡ್ಬೇಕು. ಗೆಲ್ಲಲ್ಲ ಅಂತಿರಲ್ಲ, ಅವರು ಕೊಡಬೇಕು ಸ್ವೀಟ. ಸ್ವೀಟ್ ಚಮ್ ಚಂಪಕಲ್ಲಿ ಕೊಡ್ಬೇಕು ಅವ್ರಿಗೆಲ್ಲ. ಇದರಲ್ಲಿ ನಾವು ಜಿತೇಶ್ ಶರ್ಮನಂತೂ ಮರೆಯೋಕ್ಕೆ ಆಗಲ್ಲ. ಏನಕ್ಕೆ ಅಂದರೆ ಅವನು ಬಂದು ಎಂಟು ಬಾಲ್ಗೆ ಇಪ್ಪತ್ನಾಲ್ಕು ರನ್ ಹೊಡಿತಾನಲ್ಲ, ಮೇಯ್ನ್ ಅದು ರನ್ಸು. ಎಂಟು ಬಾಲ್ ಇಪ್ಪತ್ನಾಲ್ಕು ರನ್ ಹೊಡಿಯೋದು ಏನಕ್ಕೆ ಅಂದರೆ ಅದು ಕ್ರೂಷಿಯಲ್ ರನ್ನು, ಬೇಕಾಗಿರುವಂಥ ರನ್ನು ಅವನು ಹೊಡೆದಿದ್ದು ಕೂಡ. ಎಲ್ಲರೂ ಕೂಡ ಅದರಲ್ಲೂ ಕೂಡ ನಮ್ಮ ಕಿಂಗು ಸ್ಟ್ಯಾಂಡಿಂಗ್ ಕೊಟ್ಟು ನಲ್ವತ್ತೈದು ರನ್ ಹೊಡೆದ್ರಲ್ಲ, ಅದು ಇನ್ನೂ ಭಯಂಕರ. ಫೈನಲ್ ಅಂತ ಬಂದಾಗ ಕಿಂಗು ಯಾವತ್ತೂ ಕೂಡ ಬಿಟ್ಕೊಟ್ಟಿಲ್ಲ ಇಂಥ ಇಂಥ ಮ್ಯಾಚ್ಗಳಲ್ಲಿ ನಿಂತ್ಕೊಂಡು ಆಡಿದ್ದಾರೆ. ಅದು ಆದರೂ ಕೂಡ ಬೌಲಿಂಗಲ್ಲಿ ತಗೋತೀನಿ ಅಂದರೆ ಆಹಾ ಹಜಲ್ವುಡ್ಡು, ಆಹಾ ನಮ್ಮ ಭುವಿ ಮಾತ್ರ swing master, king swing king. Match winning ಕೊಟ್ಟಿದ್ದೆ ಅವರು. ಅದಕ್ಕಿಂತ ನಮ್ಮ ಆಪತ್ ಬಾಂಧವ ಯಾರೇಳಿ, ಕರ್ನಲ್ ಪಾಂಡ್ಯ. ಕರ್ನಲ್ ಪಾಂಡ್ಯ ಗೆಲ್ಸಿದ match. Krunal Pandya bowling but catch complete ಮಾಡಿದ್ರಲ್ಲ, ಆಹಾ ನಮ್ಮ ಫಿಲ್ ಸಾಲ್ಟು ಎಗ್ರಿಬಿಟ್ಟು ಬೌಂಡ್ರಿ ಲೈನ್ ಹಿಡಿದ್ರಲ್ರಿ, ಅದು ಮ್ಯಾ ಅದು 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 ಕ್ಯಾಚು ಅಂದರೆ ಆಹಾ ಹೆಂಗಿತ್ತು ಕ್ಯಾಚ್ ಅದು, ನೋಡಿದ್ರಲ್ಲ ಎಲ್ಲರೂ ಕೂಡ. ಹಾಗೇನೆ ಲಾಸ್ಟಲ್ಲಿ ಕ್ಯಾಚ್ ಹಿಡಿತಾರೆ ನೋಡಿ, ಎಷ್ಟು ದಯಳು, ಅವನಿಗೆ ಗೊತ್ತಾಗಲ್ಲ ಕ್ಯಾಚ್ ಹಿಡ್ದೆ ಅಂತ ನಾನು. ಆದರೂ ಕೂಡ ಮ್ಯಾಚ್ ಮಾತ್ರ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಅಷ್ಟು ಖುಷಿ. ಅಪ್ಪ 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 ಅಪ್ಪ, ಲವ್ you, ಬಾಯ್. ನಿಮ್ಗೆ ಏನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ಬಿಡಿ.